ಊರಿನಲ್ಲಿ ಒಂದಷ್ಟು ಮನೆಗಳಿರ್ತವೆ. ಅಲ್ಲಿ ತಡರಾತ್ರಿಯಾದರೂ ದೀಪಗಳು ಆರುವುದಿಲ್ಲ. ಒಂದು ಮನೆಯಲ್ಲಿ ಬಾರದ ಗಂಡನಿಗಾಗಿ ಕಾಯುತ್ತಾ ನಡುಮನೆಯಲ್ಲಿ ದೀಪ ಉರಿತಿರ್ತದೆ. ಅವಳು ಅಲ್ಲೇ ಕುರ್ಚಿ ಮೇಲೋ ಸೋಫಾದ ಮೇಲೋ ಮಂಪರಿಗೆ ಜಾರಿರ್ತಾಳೆ. ಇನ್ನೊಂದು ಮನೆಯಲ್ಲಿ ಮಲಗುವ ಕೋಣೆಯಲ್ಲಿ ದೀಪ ಉರಿತಿರ್ತದೆ. ಅಲ್ಲಿ ಗಂಡ ದೀಪ ಹಾರಿಸೆಂದು ಗೊಣಗುತ್ತಾ ಬೆಳಗಾದರೆ ಆಫೀಸ್ ಎನ್ನುವ ನರಕದ ಬಾಗಿಲು ಹೋಗುವ ಕುರಿತು ಬಡಬಡಿಸ್ತಿರ್ತಾನೆ. ಮಲಗದ ಮಗುವನ್ನು ಹೇಗಾದರೂ ಮಾಡಿ ಮಲಗಿಸಲು ಹೆಣಗುತ್ತಿರ್ತಾಳೆ. ಮತ್ತೊಂದು ಮನೆಯಲ್ಲಿ ನಿದ್ರೆ ಬಾರದ ಮುದುಕನೊಬ್ಬ ಶತಪಥ ತಿರುಗುತ್ತಾ ವಿದೇಶದಿಂದ ಬರಬಹುದಾದ ಬರದಿರಬಹುದಾದ ಫೋನಿಗೆ ಕಾಯುತ್ತಿದ್ದಾನೆ. ಆ ತುದಿ ಮನೆಯಲ್ಲಿ ಕುಡಿದು ಬಂದ ಗಂಡ ಹೆಂಡತಿಯೊಡನೆ ಶರಂಪರ ಜಗಳದಲ್ಲಿದ್ದಾನೆ. ಅವರ ಮನೆಯಲ್ಲೂ ದೀಪ ಉರಿಯುತ್ತಾ ಇದೆ. ಅದನ್ನು ಕಣ್ತುಂಬಿಕೊಳ್ಳುತ್ತಿರುವ ನೆರೆಹೊರೆ ಕೂಡ ದೀಪ ಆರಿಸಲೂ ಆಗದೆ ಉರಿಸಲೂ ಆಗದೆ ಚಡಪಡಿಸುತ್ತಿದೆ. ಈ ತುದಿಯ ಒಂಟಿ ಕೋಣೆಯಲ್ಲೊಬ್ಬ ಹುಡುಗ ಯಾವುದೋ ದೇಶದ ಕ್ಲೈಂಟ್ಗೆ ತನ್ನ ಕಂಪನಿಯು ಅವನನ್ನು ಎಷ್ಟು ಪ್ರೀತಿಸುತ್ತದೆ ಎಂಬುದನ್ನು ವಿವರಿಸುತ್ತಿದ್ದಾನೆ. ವಾರವಾದರೂ ಬಗೆಹರಿಯದ ಸಮಸ್ಯೆ ನಾಳೆ ಬಗೆಹರಿಯಲಿದೆ ಎಂದು ಹೊಸ ಟಿಕೆಟ್ ನಂಬರ್ ತಯಾರಿಸುತ್ತಿದ್ದಾನೆ. ಅವನ ಕೋಣೆಯಲ್ಲಿಯೂ ದೀಪ ಉರಿಯುತ್ತಿದೆ. ಯಾವುದೋ ಅಸ್ಪಷ್ಟ ಧ್ವನಿ ಜೊತೆಗೂಡಿ ಗಜಲಿನಂತಹದ್ದೇನೋ ಗುಣಿಸುತ್ತಿದೆ. ಹೀಗೆ ತಡರಾತ್ರಿ ದೀಪ ಉರಿಯುವ ಮನೆಗಳ ಕುರಿತು ನಮಗೆ ಒಂದಿಷ್ಟು ಹೆಚ್ಚು ಕುತೂಹಲ ಇರ್ತದೆ. ಜಗವೆಲ್ಲ ಮಲಗಿರುವ ಹೊತ್ತು ಎದ್ದಿರುವ ಇವರು ಬುದ್ಧರಿರಬಹುದೇ ಎಂದು. ಬ್ಯಾಂಕಿನ ಸಾಲ, ಸಂಘದ ಸಾಲ, ಹೀಗೆ ವಿವಿಧ ಸಾಲದಲ್ಲಿ ಕಟ್ಟಿದ ಪ್ರತಿ ಮನೆಯಲ್ಲಿ ಬುದ್ಧ ನಗುತ್ತಾ ಕುಳಿತಿರ್ತಾನೆ. ಕೆಲವರು ವಾಸ್ತು ಎಂದು ತಂದಿಟ್ಟಿದ್ದಾರೆ, ಇನ್ನು ಕೆಲವರು ಅಲಂಕಾರವೆಂದು ತಂದಿಟ್ಟಿದ್ದಾರೆ. ಗಮನಿಸಿ ನೋಡಿದರೆ ಆ ಮನೆಯಲ್ಲಿ ಸದಾ ನಗುವವನೆಂದರೆ ಆ ಬುದ್ಧ ಮಾತ್ರವೇ.